ನಿಂಗೊಂದು ಪ್ರಶ್ನೆ ಕೇಳಲ್ಲ?
ಕೇಳು.
ಯಾಕೆ ಹುಡುಗಿರಿಗೆ ಎಲ್ಲ ಹುಡುಗರು ಇಷ್ಟ ಆಗಲ್ಲ?
ಹಣ್ಗಳಲ್ಲಿ ತುಂಬಾನೇ ವೆರೈಟಿಗಳಿದೆ.
ಶತಾಬ್ದಿ ಎಕ್ಸ್ಪ್ರೆಸ್. ಮಾತಾಡಿ ತುಂಬ ಸುಸ್ತಾಗ್ಬಿಟ್ಟಿದ್ಯಾ, ತಗೋ ಈ ಜ್ಯೂಸ್ ಕುಡಿ. ಸಾರಿ, ಚೆಲ್ಬಿಡ್ತು.
ಹೋಗ್ಲಿ ಬಿಡು, ಚಲ್ಕೊಳ್ಳೋದು ನಿಮ್ಮ ಹುಡುಗರ ಕಾಮನ್ ಪ್ರಾಬ್ಲಮ್ ತಾನೆ.
ಅಬ್ಬೋ,
ಹೌದು, ನೀನು ನನಗೆ ಫಸ್ಟ್ ಪ್ರಪೋಸ್ ಮಾಡಿದ್ದ?
ಇಲ್ಲ, ಇದಕ್ಕೂ ಮೊದಲು ನಾಲ್ಕು ಹುಡುಗರಿಗೆ ಪ್ರಪೋಸ್ ಮಾಡಿದ್ದೆ, ಅಕ್ಸೆಪ್ಟ್ ಕೂಡ ಮಾಡಿದ್ರು, ಕೊನೆಗೆ ಕೈ ಬಿಟ್ರು.
ಹ್ಞೂ ಹ್ಞೂ ಒಂದು ಸ್ಮಾಲ್ ಕರೆಕ್ಷನ್, ಕೈ ಬಿಡೋದು ಹುಡುಗಿರಲ್ಲ, ಹುಡುಗರು.
B three plus one.
ಏಯ್, ಬಂದ್ ಹುಡುಗಿರಲ್ಲ ನಿನ್ ಜೊತೆ ಇರಕ್ ನೀನೇನು ಸೆಲೆಬ್ರಿಟಿನಾ?
ಹಲೋ, ಬದನೆಕಾಯಿ ಮಾರೋ ಹತ್ರ ಎಲ್ಲ ಬದನೆಕಾಯಿ ಸ್ಟ್ರಾಂಗ್ ಇರಲ್ಲ.
ಹೌದು, ಹುಡುಗಿರಿಗೆ ಪ್ರಪೋಸ್ ಮಾಡೋಕ್ಕಿಂತ ಮುಂಚೆ ಹಿಂದೆ ಮುಂದೆ ಎಲ್ಲ ವಿಚಾರಿಸ್ಕೋಬೇಕು ತಾನೆ.
ನಾವು ಬೆಳೆದಿರೋ ಬೆಳೆ ಮಾತ್ರ ನೋಡ್ತೀವಿ, ಹೊಲದ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ.
ನನಗೆ ಈ ಹೊಲಗಿಲ ಅನ್ನೋ ಹಳ್ಳಿ ಪದಗಳೇ ಅರ್ಥ ಆಗಲ್ಲ.
ಓ, ನೀನು ಪುಸ್ತಕದ ಬದನೆಕಾಯಿ ಅನ್ಸುತ್ತೆ.
ಏನು ಅವಾಗ್ಲಿಂದ ಬರೀ ಬದನೆಕಾಯಿ ಬಗ್ಗೆನೇ ಮಾತಾಡ್ತಿದ್ಯಾ? ಸೌತೆಕಾಯಿ ಎಲ್ಲ ಗೊತ್ತೇ ಇಲ್ವಾ ನಿನ್ಗೆ?
ಸಾರಿ, ನೀನು ಇದ್ರ ಬಗ್ಗೆ ಕ್ರಿಸ್ಕೇಲ್ ಅವ್ರನ್ನೇ ಕೇಳಬೇಕು.
ಗೇಲ್ ಅಂದ ಕೂಡ್ಲೆ ನೆನ್ಪಾಯ್ತು, ಗೇಲ್ ಸಿಕ್ಸ್ ಹೊಡೆದ್ರೆ ಅಷ್ಟು ದೂರ ಹೋಗುತ್ತೆ, ಸಚಿನ್ ಸಿಕ್ಸ್ ಹೊಡೆದ್ರೆ ಯಾಕೆ ಅಷ್ಟು ಹತ್ರ ಬೀಳುತ್ತೆ?
ಅವರವರ ಹೈಟಿಗೆ ತಕ್ಕನಾಗಿ ಅವರ ಬ್ಯಾಟ್ ಇರುತ್ತೆ.
Yes boss. ಭಾರೀ ಗಾತ್ರದ ಉಲ್ಕೆಯೊಂದು ಭೂಮಿಗೆ ಅಪ್ಪಳಿಸಿದಾಗ.
ನಾನ್ ನಿಂತರ ಸುಮ್ಮನೆ ಕೂರೋಕೆ ಹಲ್ಲಲ್ಲಾಡ್ತಾ ಇರೋ ವೃದ್ಧನೂ ಅಲ್ಲ, ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳಿದ ಬುದ್ಧನೂ ಅಲ್ಲ. ದೇವರು ಎಲ್ಲರನ್ನು ಸೃಷ್ಟಿ ಮಾಡುವಾಗ ಎದೆಗೆ ಹತ್ತು ಕಿಲೋಮೀಟರ್ ಓಡೋಮೀಟರ್ ಫಿಕ್ಸ್ ಮಾಡಿದಾನೆ. ಆದ್ರೆ ನನಗೆ ಅಂತ ಸ್ಪೆಷಲ್ ಆಫರ್ ಕೊಟ್ಟು ಸಾವಿರ ಕಿಲೋಮೀಟರ್ ಓಡೋಮೀಟರ್ ಫಿಕ್ಸ್ ಮಾಡಿದಾನೆ. ಟೊಳ್ಳು ಬೀಜನ ನೆಲಕ್ಕೆ ಹುಳಿದ್ರೆ ನಿನ್ನಂತ ಗಾಂಡುಗಳು ಹುಡ್ತಾರೆ, ಗಟ್ಟಿ ಬೀಜ ನೆಲಕ್ಕೆ ಹುಳಿದ್ರೆ ನನ್ನಂತ ಗಂಡುಗಳೇ ಹುಡ್ತಾನೆ. ಫ್ಯಾನ್ ನಿಂತ್ರೆ ಬೇಸಿಗೆ ಕಾಲದಲ್ಲಿ ಮಾತ್ರ ಬೆವರ್ತೀಯ, ನಾನ್ ನಿನ್ ಮುಂದೆ ನಿಂತ್ರೆ ಚಳಿಗಾಲದಲ್ಲೂ ಬೆವರ್ತೀಯ. ಭಾರತದ ಜನಸಂಖ್ಯೆ ನೂರ ಇಪ್ಪತ್ತೊಂದು ಕೋಟಿ, ಅದರಲ್ಲಿ ನೂರ ಎಂಟು ಕೋಟಿ ಜನ ಮನೆಯಿಂದ ಆಚೆನೆ ಬರಲ್ಲ, ಉಕ್ಕುಲ್ರು. ಉಳಿದ ಹದಿಮೂರು ಕೋಟಿಲಿ ಹತ್ತು ಕೋಟಿ ಜನಕ್ಕೆ ಮೀಟ್ರೇ ಇಲ್ಲ. ಇನ್ನು ಮೂರು ಕೋಟಿಲಿ ಎರಡು ಕೋಟಿ ತೊಂಬತ್ತೊಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜನ ನಿಂತರ ಪೋಸ್ ಕೊಡೋರು. ನಿಂತರ ಪೋಸ್ ಕೊಡೋ ಹಲ್ಕ ನನ್ನ ಮಕ್ಕಳಿಗೆ ಡೋಸ್ ಕೊಡಕ್ಕೆ ಅಂತ ಹುಟ್ಟಿದಾನೆ.
ಈ ಸೀನ್ನಲ್ಲಿ ನಮ್ಮ ಹುಡುಗ ಸ್ವಲ್ಪ ವೀಕು ಮಾತಾಡೋದ್ರಲ್ಲಿ. ಇನ್ನು ನಮ್ಮ ಹುಡುಗಿ ರೂಪ ಮಾತಾಡೋ ಮಾತುಗಳು ಹೆಂಗಿರ್ತಾವೆ ಅಂದರೆ ಬಟ್ಟೆ ಸುತ್ಕೊಂಡು ಹೊಡೆದಂಗೆ.
ಏನೋ ಮಾತಾಡಬೇಕು ಅಂತ ಹೇಳ್ದೆ, ಈಗ ನೋಡಿದ್ರೆ ನೀರ್ನಲ್ಲಿ ಕಲ್ಲು ಹಾಕ್ತಿದ್ಯಾ? ಕಲ್ಲಲ್ಲಿ ಒನಕೆ ಹಾಕೋ ವಯಸ್ಸಿನಲ್ಲಿ ನೀರ್ನಲ್ಲಿ ಕಲ್ಲು ಹಾಕ್ತಾ ಕೂತಿದ್ಯಲ್ಲ, ಟೈಮ್ ವೇಸ್ಟ್ ಅಂತ ಅನ್ಸ್ತಿಲ್ವಾ?
ಹಂಗೇನಿಲ್ಲ, ಹೆಂಗೆ ಶುರು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ.
ಹೆಂಗ್ ಸ್ಟಾರ್ಟ್ ಮಾಡಬೇಕು ಅಂತ ಒದ್ದಾಡ್ಬೇಕಾಗಿರೋರು ನಾವು ಗಂಡ್ಮಕ್ಳಿಗೆಲ್ಲ ಸಲೀಸೆ ತಾನೆ. ಅಷ್ಟಕ್ಕೂ ಹೆಂಗ್ ಸ್ಟಾರ್ಟ್ ಮಾಡಿದ್ರು ಕೊನೆಗೊಂದು ಸತ್ಯ ಗೊತ್ತಾಗ್ಲೇಬೇಕು.
ಏನು?
ಹೆಣ್ಣು ಆಕಾಶದ ಕಡೆನೇ ಮುಖ ಮಾಡಬೇಕು, ಗಂಡು ಭೂಮಿ ಕಡೆನೇ ಮುಖ ಮಾಡಬೇಕು.
ಅದಿರಲಿ, ನಾವು ಮದುವೆ ಯಾವಾಗೋಣ?
ಮದ್ವೆ ಆದ್ಮೇಲೆ ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ?
ಸಂಸಾರ?
ಅದನ್ನ ಇಂಡಿಯಾದಲ್ಲಿ ಎಲ್ಲರೂ ಮಾಡ್ತಾರೆ, ನೋಡಿದ್ರೆ ಗೊತ್ತಾಗಲ್ವಾ?
ಏನ್ನ?
ನೂರಿಪ್ಪತ್ತೊಂದು ಕೋಟಿನ ಸ್ಪೆಷಲ್ ಆಗಿ ಏನಾದ್ರೂ ಇದ್ರೆ ಹೇಳು.
ಪ್ರತಿ ಕ್ಷಣ ನಿನ್ನ ಜೊತೆ ಇರ್ತೀನಿ.
ಬೇರೆ ಕಡೆ ಕುಟ್ಟಕ್ಕೆ ಏನೂ ಇಲ್ಲ ಅಂತ ಕಾಣುತ್ತೆ.
ಕಂಪ್ನಿನಲ್ಲಿ ಕುಟ್ಟೋ ಕೆಲಸ ಇದೆ. ಕಂಪ್ನಿ ಟೈಮ್ ಬಿಟ್ಟು ಉಳಿ ಟೈಮ್ ನಿನ್ನ ಜೊತೆ ಇದ್ದು ಪ್ರತಿ ಕ್ಷಣ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತೀನಿ.
ಪ್ರತಿ ಕ್ಷಣ ಕಣ್ಣಲ್ಲಿ ಕಣ್ಣಿಟ್ರೆ ಮಕ್ಕಳಾಗಲ್ಲ.
ಆಯ್ತು ಬಿಡು, ನಿನಗೆ ಸ್ವರ್ಗ ಸುಖ ಕೊಡ್ತೀನಿ.
ಅದು ಐದರಿಂದ ಹತ್ತು ನಿಮಿಷ ಅಷ್ಟೆ. ಯಾಕೋ ಮುಖ ಹಂಗೆ ಮಾಡ್ಕೊಂಬಿಟ್ಟೆ? ಹೋಗ್ಲಿ ಬಿಡು, ಮ್ಯಾಚ್ ಅಂದಮೇಲೆ ಔಟ್ ಆಗೋದು ಕಾಮನ್. ಅದು ಸರಿ, ಮದುವೆ ಆದ್ಮೇಲೆ ನಂಗೆ ಮಂತ್ಲಿ ಸ್ಯಾಲ್ರಿ ಎಷ್ಟು ಕೊಡ್ತೀಯಾ?
ನಿನ್ನನ್ನು ಮದುವೆ ಆಗೋದು ಅಲ್ಲದೆ ಮಂತ್ಲಿ ಸ್ಯಾಲ್ರಿ ಬೇರೆ ಕೊಡ್ಬೇಕಾ?
ನಿನ್ನ ವೆಯ್ಟ್ ಎಷ್ಟು?
Seventy two.
Seventy two K Gs ಅಲ್ಗಾಡ್ದೇ ಇರೋ ಮೂಟೆನ್ ಬೆನ್ಮೇಲೆ ಹೊತ್ರೇನೆ ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಇನ್ನು ಸೆವೆಂಟಿ ಟೂ ಕೆ ಜಿಸ್ ಅಲ್ಗಾಡೋ ಮೂಟೆನ್ ಹೊತ್ರೆ ಮಿನಿಮಮ್ ಇಪ್ಪತ್ತು ಸಾವಿರ ಕೊಡಬೇಕು.
ಹ್ಮ್ okay done.
ಫ್ಯೂಚರ್ನ ನನ್ನ ಜೊತೆ ಸೇರಿಕೊಂಡು ಏನು ಮಾಡಬೇಕು ಅನ್ಕೊಂಡಿದ್ಯಾ?
ಬದುಕು
ಅದನ್ನ ಎಲ್ಲರೂ ಮಾಡ್ತಾರೆ ಇಂಡಿಯಾದಲ್ಲಿ. ಸಾಧನೆ ಅಂತ ಏನಾದರೂ?
ಸಾ ಮಾಡಿದ್ರದ್ ಬಿಡು.
ಮಗ, ಸಾಧನೆ ಅನ್ನೋದು ಅಷ್ಟು ಸುಲಭ ಅಲ್ಲ. ಹೆಡ್ಲೈಟ್ ಸ್ಟ್ರಾಂಗ್ ಇರೋ ಯಾರು ಬೇಕಾದರೂ ಬದುಕನ್ ಸಾಗಿಸ್ತಾರೆ. ಆದರೆ ಪಕ್ಕದಲ್ಲಿರೋ ಎರಡು ಸಣ್ಣ ಇಂಡಿಕೇಟರ್ ಸ್ಟ್ರಾಂಗ್ ಆಗಿದ್ರೆ ಮಾತ್ರ ಸಾಧನೆ ಮಾಡಕ್ ಸಾಧ್ಯ.
ಅರ್ಥ ಆಗ್ಲಿಲ್ಲ.
ನೋಡು, ಮ್ಯಾಥ್ಸ್ನಲ್ಲಿ ಟೂ ಎ ಬಿ ಅಂತ ಬರುತ್ತೆ. ಟೂ ಸ್ಟ್ರಾಂಗ್ ಆಗಿದ್ರೆ ಸಾಕಾಗಲ್ಲ, ಎ ಬಿನೂ ಸ್ಟ್ರಾಂಗ್ ಆಗಿರಬೇಕು.
ಓ, ನೀನು ಬೀಜ ಗಣಿತದ ಬಗ್ಗೆ ಹೇಳ್ತಾ ಇದೀಯಾ?
Yes boss. ಇಬ್ರು ಕಾಮ ನಾದ ಲವರ್ಸ್ಗಳ ಮಧ್ಯೆ ಬೆಂಕಿ ಹೊತ್ತಿ ಉರಿದಾಗ.
ಯಾಕೋ ಮಗ, ಇಷ್ಟು ದಿನ ಸೈಲೆಂಟ್ ಮೋಡ್ನಲ್ಲಿದ್ದವನು ಸಡನ್ನಾಗಿ ವೈಬ್ರೇಷನ್ ಮೋಡಿಗೆ ಹೋದಾಗಿದೆ.
ಅದ್ಯಾಕೋ ಗೊತ್ತಿಲ್ಲ, ನಿನ್ನ ನೋಡಿದ ಮೇಲೆ ಇಷ್ಟು ದಿನ ಯೂಸ್ ಆಗದೆ ಬಿದ್ದಿದ್ದ ಕಾರ್ಡ್ನ ಎ ಟಿ ಎಂ ಒಳಗೆ ಹಾಕ್ಬೇಕು ಅನ್ನಿಸ್ತಿದೆ.
ಅಂದ್ರೆ?
ರಾತ್ರಿ ಹೊತ್ತು ಕರೆಂಟ್ ತೆಗೆದು ರಾಜ್ಯನ ಕತ್ಲು ಮಾಡಿದ್ರೆ ಹುಟ್ಟೋ ಮಕ್ಕಳ ಸಂಖ್ಯೆ ಹೇಗೆ ಜಾಸ್ತಿ ಆಗತ್ತೆ ಅಂತ ಪ್ರೂವ್ ಮಾಡೋಣ ಬಾ.
ಅದೆಲ್ಲ ಸೀನಿಲ್ಲ ಮಗ, ತೆಪ್ಪಗಿದ್ರೆ ಒಳ್ಳೇದು.
ನಿನಗೆ ಸಂಬಂಧಪಟ್ಟಂಗೆ ತೆಪ್ಪಗಿದ್ರೆ ಮದ್ವೆ ಗಂಡ್ಗೆ ಅದೇ ಇಲ್ಲ ಅನ್ಕೊಂಡ್ಬಿಡ್ತಾರೆ.
ನಿನಗ್ ಸಂಬಂಧಪಟ್ಟಾಗೆ ಮದ್ವೆ ಗಂಡ್ಗೆ ಅದೇ ಇಲ್ಲ ಅನ್ಕೋಬೋದು, ಆದ್ರೆ ನನಗ್ ಸಂಬಂಧಪಟ್ಟಾಗೆ ಮದ್ವೆ ಆಗೋವರೆಗೂ ಅದಿಲ್ಲ ಅಷ್ಟೇ.
ಕೈ ಕೊಡು.
ಎಂಗೇಜ್ಮೆಂಟ್ ಆಯ್ತು ಅನ್ಕೋಬಿಡು, ಮುಂದುವರಿಬೋದು.
ನಿನ್ಗೊಂದು ಸತ್ಯ ಗೊತ್ತಾ?
ಹ್ಞೂ
ಬ್ಯಾಚುಲರ್ ಲೈಫ್ ಅಂದರೆ ರೆಡ್ ಲೈಟ್, ಗೆರೆ ದಾಟೋ ಹಾಗಿಲ್ಲ. ಎಂಗೇಜ್ಮೆಂಟ್ ಅಂದರೆ ಯೆಲ್ಲೋ ಲೈಟ್, ರೆಡಿಯಾಗಿರಬೇಕು. ಮದುವೆ ಅಂದರೆ ಗ್ರೀನ್ ಲೈಟ್, ಗೊತ್ತಾಯ್ತಾ?
ನಂಗೆ ಯಾವಾಗಲೂ ಎಲ್ಲೋ ಲೇಟ್ ಬಿದ್ದಾಗಲೇ ನುಗ್ಗಭ್ಯಾಸ.
No chance, you have to wait for few years.
ಥೂ ತೇರಿಕೆ, ಇಂಥ ವಿಷಯಗಳಲ್ಲಿ ಚೆಲ್ಚೆಲ್ಲಾಗಾಡೋ ಪೋಲಿ ಹುಡುಗಿರೇ ಬೆಸ್ಟ್ ಅನ್ಸುತ್ತೆ. ಸತಾಯಿಸಲ್ಲ. ಒಂದೊಂದ್ಸಲ ಅಂತ ಹುಡುಗಿರ್ನೇ ಮದುವೆ ಆಗ್ಬಿಡಕು ಅನ್ಸುತ್ತೆ.
ಫಿಂಗರ್ ಬೌಲ್ನಲ್ಲಿ ಕೈ ಮಾತ್ರ ತೊಳಿಬೇಕು, ಮುಖ ತೊಳಿಯಕ್ಕೆ ಹೋಗಬಾರ್ದು.
ನೀನ್ ಮದುವೆನ ಹಿಂಗೆ ಮುಂದಕ್ಕೆ ಹಾಕ್ತಿದ್ರೆ ಚರಂಡಿ ನೀರಲ್ಲೇ ಮುಖ ತೊಳಿಬೇಕಾಗತ್ತೆ.
ನಿನ್ ಡೈಲಾಗ್ಸ್ ಕೇಳ್ತಾ ಇದ್ರೆ ಭಟ್ರ ಸಿನಿಮಾ ಜಾಸ್ತಿ ನೋಡ್ತೀಯ ಅಂತ ಕಾಣುತ್ತೆ.
ಅವ್ರ ಸಿನಿಮಾಗಳನ್ನ ನೋಡ್ತೀವಿ, ಆದ್ರೆ ಅವ್ರು ಬರ್ದಿದ್ದನ್ನೆಲ್ಲ ಫಾಲೋ ಮಾಡಲ್ಲ.
ಯಾಕೆ
ಅವ್ರ ತಲೆ ಒಂದೇ ಥರ ಇರಲ್ಲ.
ಅಂದ್ರೆ
ತಲೆ ಓಡೋವಾಗ ಮುಂಗಾರು ಮಳೆಯೇ ಅಂತ ಬರ್ದವರು, ತಲೆ ಓಡದೇ ಇದ್ದಾಗ ಹಳೆ ಪಾತ್ರೆ ಹಳೆ ಕಬ್ಬಣ ಅಂತ ಬರೆದ್ರು.
ತಲೆ ಕೆಟ್ಟಾಗ?
ತಲೆ ಕೆಟ್ಟ ಬಟ್ಟಯ ಬುಡ ತಬುಡ ಗಡಬಾರಿ ಗಟ್ಟಿಗ ಮುಗುಡ ಚಿಂಗಾರಿ ಚುಟ್ಟ ಬಾಂಬು ಇಡ ಮರಗೆಟ್ಟ ಪೊಂಗಿ ಸೌಂಡು ಬಡ.
ಇದೊಂದು ಕಡೇ ಆಟ ಕುಂದೂರು ಮಠ.
ನಾನು ಫೀಲ್ಡ್ಗೆ ಬಂದಾಗ ಇದ್ದಿದ್ದು ಮೂರೇ ಜನ ರೌಡಿಗಳು. ಫಸ್ಟ್ ರೌಡಿನ ಫಿನಿಶ್ ಮಾಡಕ್ಕೆ ತಗೊಂಡಿದ್ದು ಐದು ನಿಮಿಷ, ಸೆಕೆಂಡ್ ರೌಡಿನ ಮುಗ್ಸಕ್ ತಗೊಂಡಿದ್ದು ಮೂರೇ ನಿಮಿಷ. ಇನ್ನೀ ಥರ್ಡ್ ರೌಡಿನ ತರ್ದುರ್ಬಕ್ಕೆ ಎಷ್ಟೊತ್ತಾಗಬೇಕು?
ಲವ್ ಎಂಬ ಹೆದ್ದಾರಿಯಲ್ಲಿ ಭೀಕರ ಅಪಘಾತ.
ಹೇಳೋ, ಊರಿಗೆ ಹೋಗಿದಾಗ ಯಾವ ನೀರು ಕುಡ್ಕೊಂಡ್ ಬಂದೆ
ತೆಗಿಯ ಕೈಯಿ, ಬಾಯಿ ತುಂಬಾ ಒಣಗಿತ್ತು, ಗಲೀಜ್ ನೀರ್ನೇ ಕುಡ್ದೆ ಏನಿವಾಗ? ಇನ್ನೇನು ಊರಲ್ಲಿ ನಿಂತಾರೆ ಬಿಸಿಲು ವಾಟರ್ ಸಿಗುತ್ತಾ?
ನಿನ್ನ? ಥೂ.
ಓಕೆ ಲೇ, ಕಾಲ ಬದಲಾಗಿದೆ. ಎಕ್ಕಡದಲ್ಲಿ ಮುಖಕ್ಕೆ ಕೊಡಿದ್ರೆ ಮುಖಕ್ಕೆ ಏನೂ ಆಗಲ್ಲ, ಎಕ್ಕಡ ಮಾತ್ರ ಸವೆಯೋದು. ನೀನ್ ಇನ್ನು ಎಳೆ ನಿಂಬೆಕಾಯಿ ಹಿಂಡಿದ್ರೆ ರಸನೇ ಬರಲ್ಲ. ನಿಮ್ಮನ್ನ ಸೃಷ್ಟಿ ಮಾಡಿದ್ದು ದೇವರಲ್ಲ, ನಾವು ಗಂಡು ಮಕ್ಕಳು. ನೆಲ ಗುದ್ದಿ ನೀರ್ ತರ್ಸೋ ತಾಕತ್ತಿರೋದು ನಮಗ್ ಮಾತ್ರ.
Off the record.
ಈ ಪ್ರಪಂಚದಲ್ಲಿ ನಾವು ಹುಡುಗಿರೇ ಇಲ್ಲ ಅಂದಿದ್ರೆ ನೀವು ಹುಡುಗರೆಲ್ಲ ಏನ್ ಮಾಡ್ತಿದ್ರಿ?
ಬಾಚಣಿಗೆ ಇಲ್ಲ ಅಂತ ತಲೆ ಬಾಚ್ತಿರಕ್ಕಾಗತ್ತಾ? ಕೈಗೆ ಕೆಲಸ ಕೊಡ್ತಾ ಇದ್ವಿ.
ನೀವ್ ಹಿಂಗೆ ಕೈ ಕೆಲಸ ಕೊಡ್ತಾ ಇದ್ರೆ ಕೈ ನೋಡಿ ಭವಿಷ್ಯ ಹೇಳೋರ್ಗೆ ತುಂಬಾ ಕಷ್ಟ. ನಿನ್ಗೆ ಇನ್ನೊಂದು ವಿಷಯ ಗೊತ್ತಾ?
ಹ್ಮ್ ಹ್ಮ್
ನನ್ನ ಲೈಫ್ ಅನ್ನೋ ಪೇಜ್ನಲ್ಲಿ I love you ಅಂತ ಬರೆಯೋಕ್ಕೆ ತುಂಬ ಜನ ಹುಡುಗರು ಬಂದರು, ಯಾರಿಗೂ ಚಾನ್ಸ್ ಕೊಡಲಿಲ್ಲ.
ಅದ್ಯಾಕೋ?
ಪೆನ್ಗಳಿಗಿಂತ ಪೆನ್ನಿನ ಕಡ್ಡಿಗಳೇ ಜಾಸ್ತಿ ಇದ್ವು.
ಅಬ್ಬೋ, ನೀವು ಬಿಡಿ ಹುಡುಗಿರು ಯಾವಾಗ್ಲೂ ಬೆಲೆ ಜಾಸ್ತಿ.
ಹೆಂಗೆ?
ಹುಡುಗನ್ನ ಮ್ಯಾಪ್ ಮಾಡಿದ್ರೆ ದಕ್ಷಿಣ ಭಾಗಕ್ಕೆ ಮಾತ್ರ ಬೆಲೆ, ಹುಡುಗಿನ ಮ್ಯಾಪ್ ಮಾಡಿದ್ರೆ ಉತ್ತರ ಭಾಗಕ್ಕೂ ಬೆಲೆ, ದಕ್ಷಿಣ ಭಾಗಕ್ಕೂ ಬೆಲೆ.
ನೀವೇ ಡಮ್ಮಿ. ಅದ್ ಸರಿ, ನೀನ್ಯಾಕೆ ಜಿಮ್ಮಿಗೆ ಸೇರಿ ಸಿಕ್ಸ್ ಪ್ಯಾಕ್ ಬರೆಸ್ಕೊಂಡು ಸ್ಟ್ರಾಂಗ್ ಅಂತ ಅನ್ನಿಸ್ಕೋಬಾರ್ದು?
ಹೊಲ ಒಳಕ್ಕೆ ಹೋರಿ ಸ್ಟ್ರಾಂಗ್ ಇದ್ರೆ ಸಾಲದು, ನೇಗ್ಲು ಚೂಪಾಗಿರ್ಬೇಕು.